malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆಗಳು. ಬೈಲಹೊಂಗಲ ತಾಲೂಕಿನ ಬೆಳವಡಿ ದೊಡ್ಡವಾಡ್ ರಸ್ತೆಗೆ ಹೊಂದಿಕೊಂಡಂತೆ ಮಧ್ಯಭಾಗದಲ್ಲಿ ಪುರಾತನವಾದಂಥ ಶ್ರೀ ಗಾಳಿ ಮರಡಿ ವೀರಭದ್ರೇಶ್ವರ ದೇವಸ್ಥಾನ ಅಂಥೇಳಿ ಪುರಾತನವಾದಂಥ ಒಂದು ದೇವಸ್ಥಾನ ಎಲ್ಲರ ಕಣ್ಣಿಗೆ ಕಂಡು ಬರ್ತಾ ಇದೆ. ಇದು ಹಿಂದಿನ ಕಾಲದಲ್ಲಿ ಕೊರುವಿನಕೊಪ್ಪ ಅಂಥೇಳಿ ಒಂದು ಗ್ರಾಮ ಇತ್ತು ಅಲ್ಲಿ. ಆ ಗ್ರಾಮ ಪ್ಲೇಗು ಮತ್ತು ಕಾಲರಾ ಕಾಯಿಲೆಯಿಂದ ಬ್ರಿಟಿಷರ ಕಾಲದಲ್ಲಿ ಆ ಗ್ರಾಮ ನಶಿಸಿ ಹೋಗಿ ಉಡಿಕೇರಿಯ ಹದ್ದಿಯಲ್ಲಿ ಸೇರ್ಪಡೆ. ಅಂದಿನಿಂದ ಇಂದಿಗೂ ಗಾಳಿ ಮರಡಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನವು ಉಡಿಕೇರಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರ್ತಾ ಇದ್ದು, ಸುತ್ತಲೂ ಸುಮಾರು 40-50 ಗ್ರಾಮಸ್ಥರು ಆ ದೇವಸ್ಥಾನಕ್ಕೆ ನಡ್ಕೊಳ್ತಾ ಇದ್ದಾರೆ. ಪ್ರತಿ ಅಮಾವಾಸ್ಯೆ ದಿನ ಸುಮಾರು 2000 ಜನಸಂಖ್ಯೆಗಿಂತ ಹೆಚ್ಚಿಗೆ ಜನ ಆ ದೇವಸ್ಥಾನಕ್ಕೆ ಬರುವುದಲ್ಲದೆ ಅಲ್ಲಿ ಅನ್ನ ಪ್ರಸ್ತಾವದಲ್ಲಿ ಭಾಗವಹಿಸ್ತಾರೆ. ಈ ಒಂದು ಸ್ಥಿತಿಯಲ್ಲಿ ಕೆಳಭಾಗದಲ್ಲಿ ಒಂದು ಧೂಮ್ ಗುಡಿ ಅಂತೇಳಿ ಹನುಮಂತೇವರ ಗುಡಿ ಒಂದು ಸಣ್ಣ ಗುಡಿ ಇತ್ತು, ಪುರಾತನವಾದ. ಆ ಗುಡಿಯನ್ನು ಅಲ್ಲಿ ಭಕ್ತಾದಿಗಳೆಲ್ಲ ಸೇರಿಕೊಂಡು ಅದನ್ನು ಮತ್ತೊಂದು ಅಲ್ಲೇ ಮರುಸ್ಥಾಪನೆಯನ್ನು ಮಾಡಿ ಒಂದು ದೊಡ್ಡ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಆ ದೇವಸ್ಥಾನದ ಮಾರುತಿ ಒಂದು ಪ್ರತಿಮೆಯು ಈಗಾಗಲೇ ಅಲ್ಲಿ ಬಂದಿದೆ. ಅದನ್ನು ಇದೇ ತಿಂಗಳು ಪ್ರತಿಷ್ಠಾಪನೆಯನ್ನು ಸಹಿತ ಮಾಡುತ್ತಾ ಇದ್ದಾರೆ ಅಲ್ಲಿ ಭಕ್ತವರ್ಗದವರೆಲ್ಲ ಸೇರಿಕೊಂಡು. ಈಗಾಗಲೇ ಅದರದ್ದು ವಿಧಿ ವಿಧಾನಗಳ ಕಾರ್ಯಕ್ರಮ ಚಾಲೂ ಆಗಿದೆ. ಆ ಮೂರ್ತಿಯ ಒಂದು ಪಾವಿತ್ರ್ಯತೆಯನ್ನು ಕಾಪಾಡಿಕೊಳ್ಳುವ ದೃಷ್ಟಿಯೊಳಗೆ ವಿಧಿವಿಧಾನಗಳನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಅದು ಅಲ್ಲಿ ಒಂದು ಈ ಮೂರ್ತಿ ಪ್ರತಿಷ್ಠಾಪನೆಯ ಕೊನೆಯ ಕಾರ್ಯಕ್ರಮ ನಡೀತಾ ಇತ್ತು. ಈ ದೇವಸ್ಥಾನದ ಭಕ್ತವರ್ಗವೆಲ್ಲವೂ ಅವತ್ತಿನ ದಿನ ಬಂದು ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಒಂದು ಅನ್ನ ಪ್ರಸ್ತಾವದಲ್ಲಿ ಭಾಗವಹಿಸಿ ಅದನ್ನು ತಾವು ಕಣ್ತುಂಬಿಕೊಂಡು ಹೋಗಬೇಕು ಅಂಥೇಳಿ ನಾನು ಈ ನಮ್ಮ ವಾಹಿನಿ ಮುಖಾಂತರ ಗಾಳಿ ಮರಡಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಉಡಿಕೇರಿ ಬೆಳವಡಿ ದೊಡ್ಡವಾಡ ಗ್ರಾಮದ ರಸ್ತೆಯ ಮಾರ್ಗದಲ್ಲಿ ಬರ್ತಕ್ಕಂಥ ಈ ದೇವಸ್ಥಾನದ ಭಕ್ತಾದಿಗಳ ವತಿಯಿಂದ ಸರ್ವ ಭಕ್ತರಲ್ಲಿಯೂ ಸಹಿತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.